ಅಲ್ಲೇ shoot and sight order ಅಂದರೆ ಡಿಶುಮ್ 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 ಅಂತ ಮಾಡಬೇಕು. ಯಾರು ನಾಲ್ಕು ಜನನ ಬಿ ಜೆ ಪಿಯವ್ರು ಕಳಿಸ್ಬಿಟ್ಟು ಪಾಕಿಸ್ತಾನ ಜೈಕಾರ ಕೂಗ್ಸೋಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂಥವ್ರನ್ನ ಪೊಲೀಸವ್ರಿಗೆ ಪರ್ಮಿಷನ್ ಕೊಟ್ಬಿಟ್ರೆ, ಪೊಲೀಸವ್ರಿಗೆ ಆದೇಶ ಮಾಡಿಬಿಟ್ರೆ ಏನಾಗ್ತದೆ? ಅಲ್ಲೇ shoot and sight order ಅಂದರೆ ಡಿಶುಮ್ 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 ಅಂತ ಮಾಡಬೇಕು. ಯಾರು ಪಾಕಿಸ್ತಾನ ಜೈಕ್ ಹೋಗ್ತಾರಲ್ಲ ಅಲ್ಲೇ ಗೋಲಿ ಹಾಕ್ಬಿಡ್ಬೇಕು. ಕ್ಯಾನ ಸಿರಮ ಸಾಬ್, ಅಲ್ಲೇ ಗೋಲಿ ಹಾಕ್ಬಿಡ್ಬೇಕು. ಏ ಅವರೇ, ये देश आज़ाद होने के वास्ते सत्तरवीं सदी हमारे बुजुर्ग शहीद हो गई, उसके अंदर खासकर मुसलमान जो शहीद हो गई ना, उन्हें पीठ में नवे सीने में गोली खा को ऐसा सीने में गोली खा को देश देश आज़ादी के लिए कहीं सो ये देश हमारा ये कहते हुए मीडिया के अंदर देखे रहेंगे तुम्हें उन्होंने रवि साहब की जय रवि साहब की जय का तो पाकिस्तान की जय पाकिस्तान की जय कर को वो Slogan कह के पुकारे कर को तुम्हें भी सुनने आए सुनने आए रहेंगे साहब। मैं कल नन्हे ने ಹೇಳ್ದೆ ಸರ್, ಆ ಥರ ಯಾರನ್ನ ಪಾಕಿಸ್ತಾನ ಅಂತ ಜೈಕಾರ ಕೂಗಿದ್ರೆ, ಈಗ ಮೊನ್ನೆನೂ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜೈಕಾರ ಕೂದಿ ಕೂಗಿದ್ದಕ್ಕೆ ನಾವು ಅರೆಸ್ಟ್ ಮಾಡಿ ಅವ್ರನ್ನ ಜೈಲಲ್ಲಿ ಕಳಿಸಿದ್ದೀವಿ. ಅದು ಯಾರು ಸಹ ಕೊಡಬೇಕಾಗಿರೋದು? ನ್ಯಾಯಾಲಯದಲ್ಲಿ ಜಡ್ಜ್ ಕ ಜಡ್ಜ್ ಅವರು ಸಜಾ ಕೊಡಬೇಕಾಗಿರೋದು, ನಾವು ಕೊಡೋಕ್ಕಾಗಲ್ಲ. ನಾನು ಅದೇ ನಿನ್ನೆ ಅಂದೆ, ನಾನು ಇನ್ಮೇಲೆ ನಾವೇನು ಮಾಡಬೇಕು, ಸರ್ಕಾರ ವತಿಯಿಂದನೇ ಕೋರ್ಟಿಂದ ಒಂದು ಡೈರೆಕ್ಷನ್ ತೊಗೊಳ್ಬೇಕು ನಾವು. ಈ ಥರ ಯಾರನ್ನ ಪಾಕಿಸ್ತಾನ ಜೈಕಾರ ಕೂದ್ರೆ ನಮ್ಮ ಪವರ್ಸ್ ಕೊಡಿ, ನಾವು ಪೊಲೀಸ್ ಪವರ್ಸ್ ಕೊಡ್ತೀವಿ. ಯಾರು ಪಾಕಿಸ್ತಾನ ಜೈಕಾರ ಕೂಗ್ ಅದೇನಾಗ್ತಾರೆ, ನಾಲ್ಕು ಜನನ ಬಿ ಜೆ ಪಿಯವ್ರು ಕಳಿಸ್ಬಿಟ್ಟು ಪಾಕಿಸ್ತಾನ ಜೈಕಾರ ಕೂಗ್ಸೋಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದಾರೆ. ಅಂಥವ್ರನ್ನ ಪೊಲೀಸವ್ರಿಗೆ ಪರ್ಮಿಷನ್ ಕೊಟ್ಬಿಟ್ರೆ, ಪೊಲೀಸವ್ರಿಗೆ ಆದೇಶ ಮಾಡಿಬಿಟ್ರೆ ಏನಾಗ್ತದೆ? ಅಲ್ಲೇ shoot and sight order ಅಂದರೆ ಡಿಶುಮ್ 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 ಅಂತ ಮಾಡಬೇಕು. ಯಾರು ಪಾಕಿಸ್ತಾನ ಜೈಕ್ ಹೋಗ್ತಾರಲ್ಲ ಅಲ್ಲೇ ಗೋಲಿ ಹಾಕ್ಬಿಡ್ಬೇಕು. ಕ್ಯಾನ ಸಿರಮ ಸಾಬ್, ಅಲ್ಲೇ ಗೋಲಿ ಹಾಕ್ಬಿಡ್ಬೇಕು. ನಾವು ಯಾರು ದೇಶದ್ರೋಹಿ ಇಲ್ಲ साहब, शिवानंद पाटिल साहब, ये देश आज़ाद होने के वास्ते हमारे बुजुर्ग गेट ऑफ इंडिया में जाको देखो तुम्हें वहाँ लिस्टा के अंदर डाली ये देश ए रे ये देश आज़ाद होने के वास्ते सत्तरवीं सदी हमारे बुजुर्ग शहीद हो गई, उसके अंदर खासकर मुसलमान जो शहीद हो गई ना, उन्हें पीठ में नवे सीने में गोली खा को ऐसा सीने में गोली खा को देश देश आज़ादी के लिए कहीं सो ये देश हमारा ये कहते हुए अवाम से एक आजीज़ाना गुजारिश। मतलब shoot and sight order ಅಂದರೆ ಡಿಶುಮ್ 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 ಅಂತ ಮಾಡಬೇಕು. ಯಾರು ನಾಲ್ಕು ಜನನ ಬಿ ಜೆ ಪಿಯವ್ರು ಕಳಿಸ್ಬಿಟ್ಟು ಪಾಕಿಸ್ತಾನ ಜೈಕಾರ ಕೂಗ್ಸೋಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದಾರೆ. ಅಂಥವ್ರನ್ನ ಪೊಲೀಸವ್ರಿಗೆ ಪರ್ಮಿಷನ್ ಕೊಟ್ಬಿಟ್ರೆ, ಪೊಲೀಸವ್ರಿಗೆ ಆದೇಶ ಮಾಡಿಬಿಟ್ರೆ ಏನಾಗ್ತದೆ? ಅಲ್ಲೇ shoot and sight order ಅಂದರೆ ಡಿಶುಮ್ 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 ಅಂತ ಮಾಡಬೇಕು. ಯಾರು ಪಾಕಿಸ್ತಾನ ಜೈಕ್ ಹೋಗ್ತಾರಲ್ಲ ಅಲ್ಲೇ ಗೋಲಿ ಹಾಕ್ಬಿಡ್ಬೇಕು. ಕ್ಯಾನ ಸಿರಮ ಸಾಬ್, ಅಲ್ಲೇ ಗೋಲಿ ಹಾಕ್ಬಿಡ್ಬೇಕು. ಏ ಅವರೇ, ये देश आज़ाद होने के वास्ते सत्तरवीं सदी हमारे बुजुर्ग शहीद हो गई, उसके अंदर खासकर मुसलमान जो शहीद हो गई ना, उन्हें पीठ में नवे सीने में गोली खा को ऐसा सीने में गोली खा को देश देश आज़ादी के लिए कहीं सो ये देश हमारा ये कहते हुए अमेरिका के अंदर देखे रहेंगे तुम्हें उन्होंने रवि साहब की जय रवि साहब की जय का तो पाकिस्तान की जय पाकिस्तान की जय कर को वो Slogan कह के पुकारे कर को तुम्हें भी सुनने आए सुनने आए रहेंगे साहब। मैं कल ನಿನ್ನೆನೇ ಹೇಳಿದೆ ಸರ್, ಆ ಥರ ಯಾರನ್ನ ಪಾಕಿಸ್ತಾನ್ ಅಂತ ಜೈಕಾರ ಕೂಗಿದ್ರೆ, ಈಗ ಮೊನ್ನೆನೂ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜೈಕಾರ ಕೂದಿ ಕೂಗಿದ್ದಕ್ಕೆ ನಾವು ಅರೆಸ್ಟ್ ಮಾಡಿ ಅವ್ರನ್ನ ಜೈಲಲ್ಲಿ ಕಳಿಸಿದ್ದೀವಿ. ಅದು ಯಾರು ಸಹ ಕೊಡಬೇಕಾಗಿರೋದು? ನ್ಯಾಯಾಲಯದಲ್ಲಿ ಜಡ್ಜ್ ಕ ಜಡ್ಜ್ ಅವರು ಸಜಾ ಕೊಡಬೇಕಾಗಿರೋದು, ನಾವು ಕೊಡೋಕ್ಕಾಗಲ್ಲ. ನಾನು ಅದೇ ನಿನ್ನೆ ಅಂದೆ, ನಾನು ಇನ್ಮೇಲೆ ನಾವೇನು ಮಾಡಬೇಕು, ಸರ್ಕಾರ ವತಿಯಿಂದನೇ ಕೋರ್ಟಿಂದ ಒಂದು ಡೈರೆಕ್ಷನ್ ತೊಗೊಳ್ಬೇಕು ನಾವು. ಈ ಥರ ಯಾರನ್ನ ಪಾಕಿಸ್ತಾನ್ ಜೈಕಾರ ಕೂದ್ರೆ ನಮ್ಮ ಪವರ್ಸ್ ಕೊಡಿ, ನಾವು ಪೊಲೀಸ್ ಪವರ್ಸ್ ಕೊಡ್ತೀವಿ. ಯಾರು ಪಾಕಿಸ್ತಾನ್ ಜೈಕಾರ ಕೂಗ್ ಅದೇನಾಗ್ತಾರೆ, ನಾಲ್ಕು ಜನನ ಬಿ ಜೆ ಪಿಯವ್ರು ಕಳಿಸ್ಬಿಟ್ಟು ಪಾಕಿಸ್ತಾನ್ ಜೈಕಾರ ಕೂಗ್ಸೋಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದಾರೆ. ಅಂಥವ್ರನ್ನ ಪೊಲೀಸವ್ರಿಗೆ ಪರ್ಮಿಷನ್ ಕೊಟ್ಬಿಟ್ರೆ, ಪೊಲೀಸವ್ರಿಗೆ ಆದೇಶ ಮಾಡಿಬಿಟ್ರೆ ಏನಾಗ್ತದೆ, ಅಲ್ಲೇ shoot and sight order ಅಂದರೆ ಡಿಶುಮ್ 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 ಅಂತ ಮಾಡಬೇಕು. ಯಾರು ಪಾಕಿಸ್ತಾನ್ ಜೈ ಕೂಗ್ತಾರಲ್ಲ ಅಲ್ಲೇ ಗೋಲಿ ಹಾಕ್ಬಿಡ್ಬೇಕು. ಕ್ಯಾನ ಸಿರಮ ಸಾಬ್, ಅಲ್ಲೇ ಗೋಲಿ ಹಾಕ್ಬಿಡ್ಬೇಕು. ನಾವು ಯಾರು ದೇಶದ್ರೋಹಿ ಇಲ್ಲ ಸಾಬ್. ಶಿವಾನಂದ್ ಪಾಟೀಲ್ साहब, ये देश आज़ाद होने के वास्ते हमारे बुजुर्ग गेट ऑफ इंडिया में जाको देखो तुम्हें वहाँ लिस्टा के अंदर डाली ये देश ए एक रे ये देश आज़ाद होने के वास्ते सत्तरवीं सदी हमारे बुजुर्ग शहीद हो गई, उसके अंदर खासकर मुसलमान जो शहीद हो गई ना, उन्हें पीठ में नवे सीने में गोली खा को ऐसा सीने में गोली खा को देश देश आज़ादी के लिए कहीं सो ये देश हमारा ये कहते हुए अवाम से एक आजीज़ाना गुजारिश।